ರಾಜ್ ಪಾರ್ವತಮ್ಮನ ಪ್ರೀತಿಯ ನಲ್ಮೆಯ ಪುತ್ರ, ಆ ಭಗವಂತನಿಗೆ ಬರೆಯುವೆ ಕೋಪದಿ ಪತ್ರ.
ಬೆಟ್ಟದ ಹೂವಿಗೆ ಸಾವಿರದ ಅಪ್ಪುಗೆ. Appusir ಅವರ 50ನೇ ಹುಟ್ಟು ಹಬ್ಬದಂದು ಅವರ ಅಭಿಮಾನಿಗಳು ಮತ್ತು ಅವರ ಕುಟುಂಬದವರು Appusir ಅವರ ಬರ್ಡೇನ ಹೇಗೆ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ ಅಂತ ನೋಡೋಣ ಬನ್ನಿ. Appusir ಅವರ ಅಪ್ಪಟ ಅಭಿಮಾನಿ ಒಬ್ಬರು ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆದಿಂದ Appu ಪುಣ್ಯ ಭೂಮಿಗೆ ಅಂತ ಸೈಕಲ್ ಯಾತ್ರೆ ಮಾಡಿಕೊಂಡು ಬಂದಿದ್ದಾರೆ. ಈ ಅಭಿಮಾನಿಗಳನ್ನು ನೋಡ್ತಾ ಇದ್ದರೆ Appusir ಇಂದಿಗೂ ಎಂದೆಂದಿಗೂ ಜೀವಂತರಾಗಿದ್ದಾರೆ. ಅದು ಎಷ್ಟು ಸತ್ಯ ಅನ್ನೋದನ್ನು ನಾವಿಲ್ಲಿ ನೋಡಬಹುದು. ಜನಸಾಗರನೇ ಹರಿದು ಬರ್ತಿದೆ ಅವರನ್ನು ನೋಡೋಕ್ಕೆ. ಜನಸಾಗರ ಅನ್ನೋದಕ್ಕಿಂತ Appusir ಅವರ ಡಯಟ್ ಫ್ಯಾನ್ಸ್ ಅಂತಲೇ ಹೇಳ್ಬೋದು. Appusir ಅವರ ಅಭಿಮಾನಿಗಳು ಎಲ್ಲಿ ತನಕ ಜೀವಂತವಾಗಿರ್ತಾರೋ ಅಲ್ಲಿ ತನಕ Appusir ಅವರು ಅಜರಾಮರರಾಗಿರ್ತಾರೆ. ಸೊ Appusir ಎಲ್ಲೂ ಹೋಗಿಲ್ಲ, ನಮ್ಮ ಅಭಿಮಾನಿಗಳ ಮನಸ್ಸಲ್ಲೇ ಯಾವಾಗಲೂ ಜೀವಂತರಾಗಿರ್ತಾರೆ. ಇಲ್ಲಿ ನೋಡಬಹುದು, ಒಂದೇ ಫ್ರೇಮ್ನಲ್ಲಿ Appusir ಅವರ ಹಲವಾರು ಭಾವಚಿತ್ರಗಳನ್ನು ತೆಗೆದುಕೊಂಡು ಬಂದಿರೋದನ್ನು.
ಬರೀ ಅಷ್ಟೇ ಅಲ್ಲದೆ ಅವರ ಭಾವಚಿತ್ರಗಳನ್ನ ಹಿಡಿದು Appu ಅಜರಾಮರ ಅಂತ ಜೈಕಾರ ಆಗ್ತಾ ಇದ್ರು.
ರಾಜರತ್ನನು ಆಡಿಸಿಯೇ ನೋಡು, ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು.
Power Star Puneeth Rajkumar Appu Appu.
ಇಲ್ಲಿ ನಮ್ಮ Appusirನ ನೋಡೋಕ್ಕೆ ಒಬ್ಬರು ಸ್ಪೆಷಲ್ ಅಭಿಮಾನಿ ಬಂದಿದ್ದಾರೆ. ಅದೇ ನಮ್ಮ ಉತ್ತರ ಕರ್ನಾಟಕದ ಗೂಳಿ. ಎಷ್ಟು ಚಂದ ಅಲಂಕಾರ ಆಗಿ ಬಂದಿದೆ ಅಂತ ನೀವೇ ನೋಡ್ಬೋದು Appusirನ ನೋಡೋಕ್ಕೆ.
ಬೆಂಗಳೂರಿಗೆ ಬಂದಂತ ಹೋರಿಗಳಲ್ಲಿ ಇದೇ ಫಸ್ಟ್ ಬೆಂಗಳೂರು ಬಂದಂತ ಹೋರಿ. ಇತಿಹಾಸದೊಳಗ ಯಾವ ಹೋರಿ ಬಂದದ್ದಿಲ್ಲ. ಅದು ಪುನೀತ್ ರಾಜ್ಕುಮಾರ್ ಅವರ ಒಂದು ಪ್ರೀತಿ ಅಭಿಮಾನಕ್ಕೆ ಅವರ ಮೇಲೆ ಹೆಸರಿಟ್ಟು ಹಬ್ಬ ಮಾಡ್ತಾ ಇತ್ತಿ. ಅವ್ರ ನೆನಪಿಗೋಸ್ಕರ ಹೋರಿ ತಗೊಂಡ್ಬಂದವಿ. ಇದು ಕರ್ನಾಟಕ ರತ್ನ ಅಂತ ಹೆಸರಿಟ್ಟಿದ್ದು ಅವ್ರ ನೆನಪಿಗೋಸ್ಕರ ಕರ್ನಾಟಕ ರತ್ನ. ನಾವು ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು. ಹಾಗಾಗಿ ಆ ಹೋರಿ ಎಲ್ಲಿ ಹೋದ್ರು ಒಳ್ಳೆ ವ್ಯಾಲ್ಯೂಯಬಲ್, ಜೊತೆಗೆ ತುಂಬಾ ಅಭಿಮಾನಿಗಳು ಹೊಂದೈತಿ. ತುಂಬಾ ಅಭಿಮಾನಿಗಳ ಬೆಂಬಲ ಆ ಹೋರಿಗಿದೆ. ಎಲ್ಲಿ ಹೋದ್ರು ಅದಕ್ಕೆ ಪ್ರೈಸ್ ಫಿಕ್ಸ್ ಇರುತ್ತೆ ಹಬ್ಬಕ್ಕೆ ಹಾಕಿದಲ್ಲಿ. ಹಾವೇರಿ, ಶಿವಮೊಗ್ಗ, ಕಾರವಾರ ಜಿಲ್ಲೆಯಲ್ಲಿ ಎಲ್ಲೇ ಹಬ್ಬಕ್ಕೆ ಹಾಕಿದ್ರು ಇದಕ್ಕಾದ ಫ್ಯಾನ್ಸ್ ಫಾಲೋವರ್ ಇದಾರೆ, ಇದಕ್ಕಾದ ಒಂದು ಬೆಂಬಲ ಇದೆ. ಎಲ್ಲೇ ಹೋದ್ರು ಪ್ರೈಸ್ ಫಿಕ್ಸ್ ಇರುತ್ತೆ ಹೋರಿಗೆ. ಅಷ್ಟು ಗೌರವ, ಅಷ್ಟು ಅಭಿಮಾನವನ್ನು ಹೊಂದಿದೆ. ಕರ್ನಾಟಕ ರತ್ನ ಅಂದ್ರೆ ಪುನೀತ್ ರಾಜ್ಕುಮಾರ್ ಅವರ ಹೆಸರಿಗೆ ಮತ್ತು ಶಿವರಾಜ್ ಕುಮಾರ್ ನೆನಪಿಗೆ ಮಾಡುವಂತ ಹಬ್ಬದ ಹೋರಿ ಇದು. ಕರ್ನಾಟಕ ರತ್ನ ಹೆಸರನ್ನು ಇನ್ನೂ ಹೆಚ್ಚೆಚ್ಚರ ಬೆಳೆಸಿ ಇನ್ನೂ ದೊಡ್ಡ ಕೀರ್ತಿಯನ್ನು ತರಬೇಕಂತ ಆಸೆ ಇಟ್ಕೊಂಡಿದ್ವಿ. ಎಲ್ಲ ಅಭಿಮಾನಿಗಳ ಸಹಕಾರ ಮತ್ತು ಬೆಂಬಲ ನಮ್ಗೆ ಬೇಕಾಗಿದೆ.
ರತ್ನ Puneeth Rajkumar ಅವರಿಗೆ 50ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ನಮ್ಮ Appu ಅಮರ, ನಿಮ್ಮ ಒಳ್ಳೆಯ ಗುಣಗಳೇ ಹೆಮ್ಮರ. ಪರಮಾತ್ಮನ ಹುಟ್ಟುಹಬ್ಬ ಇವತ್ತು, ನಿಮಗಾಗಿದೆ ವರ್ಷ 50. ನೀವು ಕರ್ನಾಟಕದ ಬೆಲೆ ಕಟ್ಟಲಾಗದ ಸಂಪತ್ತು. ನಿಮ್ಮ ಒಳ್ಳೆಯ ಗುಣಗಳು ಇಡೀ ದೇಶಕ್ಕೆ ಗೊತ್ತು, ಏಕೆಂದರೆ ನೀವು ಅಭಿಮಾನಿಗಳ ಸೊತ್ತು. ಇದನ್ನು ತಿಳಿದು ನಿಮ್ಮ ಪುಣ್ಯಭೂಮಿಗೆ ಅಭಿಮಾನಿಗಳಿಗೆ ಆಗ್ತಾರೆ ಸುತ್ತು. ನಿಮ್ಮ Appu Appu Appu, ನಿಮ್ಮ ನೆನೆಯದ ಮನೆಗಳಿಲ್ಲ, ನಿಮ್ಮ ಭಾವಚಿತ್ರ ಇರದ ಮನೆಗಳಿಲ್ಲ, ನಿಮಗೆ ಕೈ ಮುಗಿಯದ ಕೈಗಳಿಲ್ಲ, ನಿಮ್ಮ ಗುಣಗಾನ ಮಾಡದ ಬಾಯಿಗಳಿಲ್ಲ, ನಿಮ್ಮ ನಗುಮುಖವನ್ನು ನೋಡದ ಕಂಗಳಿಲ್ಲ, ನಿಮ್ಮ ಹಾಗೆ ಬದುಕಬೇಕೆಂಬ ಆಸೆ ಪಡದ ಮನುಷ್ಯರಿಲ್ಲ, ನಿಮ್ಮ ಹಾಗೆ ಯಾರೂ ಇಲ್ಲ, ನಿಮಗೆ ಯಾರು ಸರಿಸಾಟಿ ಇಲ್ಲ. ಇಷ್ಟೆಲ್ಲ ಆಸೆ ಇದ್ದರೂ ನಿಮ್ಮನ್ನು ಕಣ್ತುಂಬಿಸಿಕೊಳ್ಳಲು ನೀವಿಲ್ಲ. ನಿಮಗಾಗಿ ಆತೊರೆಯುತ್ತದೆ ಅಭಿಮಾನಿಗಳ ಮನವೆಲ್ಲ. ನಿಮ್ಮ ಹುಟ್ಟಿದ ದಿನವಾಯಿತು ಸ್ಫೂರ್ತಿಯ ದಿನ, ನಿಮ್ಮ ನೆನೆಯದೆ ಹೇಗೆ ಕಳೆಯೋದು ಪೂರ್ತಿಯ ದಿನ. ನಿಮ್ಮ ಬರುವಿಕೆಗಾಗಿ ಕಾಯುತ್ತದೆ ಅಭಿಮಾನಿಗಳ ಮನ. ನೀವಿಲ್ಲದಿದ್ದರೂ ನೀವಿದ್ದರೂ ಕಡಿಮೆಯಾಗದು ನಿಮ್ಮ ಮೇಲೆ ಅಭಿಮಾನದ ಬಂಧನ. Appu ನೀವು ನಗುವಿನ ಪ್ರತಿಬಿಂಬ, ಅಭಿಮಾನಿಗಳಿದ್ದಾರೆ ನಿಮಗೆ ದೇಶದ ತುಂಬ. ನಿಮ್ಮ ನಗುವ ಮುಖವ ನೋಡುತ್ತಿದ್ದರೆ ನೋವು ಮರೆವು, ನಿಮ್ಮ ನಗು ಮುಖವ ನೋಡುತ್ತಿದ್ದರೆ ನೋವು ಮರೆವು, ನೀವಿಲ್ಲ ಎಂಬ ನೋವು ನೆನೆದರೆ ನಗುವ ಮರೆವು. ನೀವಿರುವ ಸ್ಥಳವಾಗಿದೆ ಪುಣ್ಯಕ್ಷೇತ್ರ, ಕುಳಿತಿರಿ ಹೋಗಿ ಯಾಕೆ ದೇವರ ಹತ್ರ. ನಿಮ್ಮ ದರ್ಶನಕ್ಕಾಗಿ ಬರುವರು ಸಾವಿರಾರು ಜನ, ನಿಮಗಾಗಿ ಮಿಡಿಯುತ್ತಿದೆ ಅಭಿಮಾನಿಗಳ ಮನ. Appu ಹೇಳದೆ ಕೇಳದೆ ಮಾಡಿದಿರಿ ಹಲವಾರು ಜನರಿಗೆ ಸಹಾಯ, ಅನಾಥಾಶ್ರಮ ನಡೆಸಿ ನೊಂದವರಿಗೆ ನೀಡಿದಿರಿ ಆಶ್ರಯ. ಇಷ್ಟೆಲ್ಲ ಪುಣ್ಯ ಕಾರ್ಯಗಳ ಮಾಡಿ ಯಾರ ಬಳಿಯೂ ಹೇಳಿಲ್ಲ ಈ ವಿಷಯ. ಕೋಟ್ಯಾಂತರ ಅಭಿಮಾನಿಗಳ ಬಿಟ್ಟು ಹೇಳಿದಿರೇಕೆ ವಿದಾಯ. ಈ ಪುಣ್ಯ ಭೂಮಿಗೆ ಬಂದು ಹೋಗುವುದು ಅಭಿಮಾನಿಗಳಿಗಾಗಿದೆ ಸಂಪ್ರದಾಯ. ನೀವಿಲ್ಲದೆ ಕಳೆಯಿತು ಹಲವಾರು ದಿನ, ನಿಮಗಾಗಿ ಮಿಡಿಯುತ್ತೆ ಅಭಿಮಾನಿಗಳ ಮನ. ನಮಗೆ ನೋವಾಗುವುದು ನೋಡುತ್ತಿದ್ದರೆ ನಿಮ್ಮ ಭಾವಚಿತ್ರ, ನಮಗೆ ನೋವಾಗುವುದು ನೋಡುತ್ತಿದ್ದರೆ ನಿಮ್ಮ ಭಾವಚಿತ್ರ. ನೀವು ದೇವರಾದಿರಿ ಹೋಗಿ ದೇವರ ಹತ್ರ. ರಾಜ್ ಪಾರ್ವತಮ್ಮನ ಪ್ರೀತಿಯ ನಲ್ಮೆಯ ಪುತ್ರ, ಆ ಭಗವಂತನಿಗೇ ಬರೆಯುವ ಕೋಪದಿ ಪತ್ರ. ಇದಕ್ಕೆ ಉತ್ತರ ಕೊಡಬೇಕಾದವರು ಭಗವಂತ ಮಾತ್ರ. ನಮ್ಮನ್ನು ಅಗಲಿ ಹೋದ ಕರುನಾಡಿನ ದೊರೆ, ಆ ಭಗವಂತನಲ್ಲಿ ನಾವೆಲ್ಲ ಕೇಳುವ ಮೊರೆ. ಇಷ್ಟು ಬೇಗ ಆದಿರೇಕೆ ನಮ್ಮಿಂದ ಮರೆ, ದಿನೇ ದಿನೇ ಹೆಚ್ಚಾಗುತ್ತಿದೆ ನೀವಿಲ್ಲ ಎಂಬ ನೋವಿನ ಬರೆ. ನೀವು ನಿಜವಾದ ರಾಜಕುಮಾರನ ಮಗ, ನೀವು ಮಾಡಿದ ದಾನ ಧರ್ಮದಿಂದ ಕರ್ನಾಟಕವಾಗಿದೆ ಜಗಮಗ. ಎಲ್ಲಿದೆ ಹೇಳಿ ನೀವಿಲ್ಲದ ನಿಮ್ಮ ನೆನೆಯದ ಜಾಗ, ಮತ್ತೆ ಹುಟ್ಟಿ ಬನ್ನಿ ಕರುನಾಡಿಗೆ ಬೇಗ. ಅಭಿಮಾನಿಗಳಿಂದ ಬೇಗ ಮರೆಯಾದ ಮಹಾತ್ಮ, ನೀವಾದಿರಿ ನಾಡಿಗೆ ನಾಡೇ ಪೂಜಿಸೋ ಪುಣ್ಯಾತ್ಮ. ಕನ್ನಡಿಗರ ಪಾಲಿನ ನಿಜವಾದ ಭಾಗ್ಯವಂತ, ನೀವಾದಿರಿ ಎಲ್ಲರ ಪಾಲಿನ ಪೂಜಿಸುವ ಭಗವಂತ. ವಿಶ್ವ ಹುಡುಕದರೂ ಸಿಗಲ್ಲ ನಿಮ್ಮಂತ ಗುಣವಂತ, ಆ ದೇವರು ನೀವೇ ಬೇಕೆಂದು ಏಕೆ ಮಾಡಿದ ಬಲವಂತ. ನೀವಿಲ್ಲದೆ ಕಳೆಯಿತು ಹಲವಾರು ವರ್ಷ, ನಿಮ್ಮ ನಗು ಮುಖವ ನೋಡದೆ ನಮಗೆಲ್ಲಿದೆ ಹರ್ಷ. ಮಾಡಬೇಕೆಂದಿದೆ ನೀವಿರುವ ಪುಣ್ಯ ಕ್ಷೇತ್ರವ ಸ್ಪರ್ಶ. Appu ಸಣ್ಣ ವಯಸ್ಸಿನಲ್ಲಿ ಮಾಡಿದಿರಿ ಸಾಧನೆ, ಸಣ್ಣ ವಯಸ್ಸಿನಲ್ಲೇ ಮಾಡಿದ್ದೀರಿ ಸಾಧನೆ. ಒಳ್ಳೆಯ ರೀತಿ ಬದುಕಬೇಕೆಂದು ಮಾಡಿದಿರಿ ಎಲ್ಲರಿಗೂ ಬೋಧನೆ. ನೀವಿಲ್ಲವೆಂಬುದ ನೆನೆದರೆ ನಮಗಾಗುವುದು ವೇದನೆ, ನೀವಿಲ್ಲವೆಂಬುದ ನೆನೆದರೆ ನಮಗಾಗುವುದು ವೇದನೆ. ಮೂಡುವುದು ನಮ್ಮ ಮನಸ್ಸಲ್ಲಿ ನಿಮ್ಮ ಹಾಗೆ ಬದುಕಬೇಕೆಂಬ ಭಾವನೆ.
ನಮ್ಮ ನಗಲಿ ಹೋದ ಕರುನಾಡಿನ ಅಣ್ಣ ಬಾಂಡು, ಇಡೀ ವಿಶ್ವವೇ ಬೀಗುತ್ತಿದೆ ನಿಮ್ಮ ಒಳ್ಳೆತನವ ಕಂಡು, ನಿಮಗಾಗಿ ಕಾಯುತ್ತಿದೆ ಅಭಿಮಾನಿಗಳ ದಂಡು, ಅಪ್ಪುವ ದರ್ಶನಕ್ಕಾಗಿ ಬರುತ್ತಿದ್ದಾರೆ ಅಭಿಮಾನಿಗಳ ಹಿಂಡು. ನೋಡಲಾಗದು ಕೇಳಲಾಗದು ಅಭಿಮಾನಿಗಳ ಆಕ್ರಂದನ, ನೋಡಲಾಗದು ಕೇಳಲಾಗದು ಅಭಿಮಾನಿಗಳ ಆಕ್ರಂದನ, ವರ್ಷಗಳೇ ಉರುಳಿತು ಕಳೆದುಕೊಂಡು ಕನ್ನಡದ ಆಕಂದನ, ವರ್ಷಗಳೇ ಉರುಳಿತು ಕಳೆದುಕೊಂಡು ಕನ್ನಡದ ಆಕಂದನ, ಕನ್ನಡದ ಪಾಲಿಗೆ ಬೆಲೆ ಕಟ್ಟಲಾಗದ ರಕ್ತ ಚಂದನ, ಕನ್ನಡಿಗರ ಪಾಲಿಗೆ ಬೆಲೆ ಕಟ್ಟಲಾಗದ ರಕ್ತ ಚಂದನ, ಕಡಿಮೆಯಾಗದು ನಿಮ್ಮ ಮೇಲಿನ ಅಭಿಮಾನದ ಬಂಧನ. ಸಾವಿನಲ್ಲೂ ಸಾರ್ಥಕತೆ ಬರೆದ ಪರಮಾತ್ಮ, ಸಾವಿನಲ್ಲೂ ಸಾರ್ಥಕತೆ ಬರೆದ ಪರಮಾತ್ಮ, ಕನ್ನಡಿಗರ ಮನಮನದಲ್ಲೂ ಮನೆ ಮಾಡಿದ ನಿಮ್ಮ ಆತ್ಮ. ಗಂಧದ ಗುಡಿಯಲ್ಲಿ ಡಾಕ್ಟರ್ ರಾಜರನ್ನು ಕಂಡರೆ, ಗಂಧದ ಗುಡಿಯಲ್ಲಿ ಡಾಕ್ಟರ್ ರಾಜರನ್ನು ಕಂಡರೆ, ಕನ್ನಡಿಗರ ಗರ್ಭಗುಡಿಯಲ್ಲಿ ಪುನೀತ್ ರಾಜ್ಕುಮಾರನ್ನು ಕಾಣಬಹುದು. ನಮ್ಮನ್ನು ಅಗಲಿ ಹೋದ ಮರೆಯದ ಮಾಣಿಕ್ಯ, ನಮ್ಮನ್ನು ಅಗಲಿ ಹೋದ ಮರೆಯದ ಮಾಣಿಕ್ಯ, ನಿಮ್ಮನ್ನು ಹೊಗಳಲು ಇಲ್ಲ ಯಾವ ಭಾಷೆಯಲ್ಲೂ ವಾಕ್ಯ, ನಿಮ್ಮ ಒಳ್ಳೆತನವನ್ನು ಹೊಗಳಲು ಇಲ್ಲ ಯಾವ ಭಾಷೆಯಲ್ಲೂ ವಾಕ್ಯ. ಧನ್ಯವಾದಗಳು.
Appu ಬಾಸ್ಕೆ! Appu ಬಾಸ್ಕೆ! ಜೈ! ಜೈ!